ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿಹುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಜೀವಮ ಜೀವಮದೌಂ ಜನವರವಸೇನ ಜೇನ ನಿಧಿಟ್ಟಂ ದೇವಿಂದ ವಿಂದವಂದಂ ವಂದೇ ತಂ ಸರ್ವದಾ ಶಿರಸಾ. जय बोलो ईसा परमो धर्म की, रत्नप्रभ भगवान की, शांतिनाथ भगवान की, पार्श्वनाथ भगवान की, रविशो भगवान की, श्रीमंद्र स्वामी भगवान की, गोमटेश गोमटेश बाहुबली स्वामी की, संत शिरोमणि आचार्य गुरुवर विद्यासागर जी महाराज की, आचार्य समय सागर मुनि महाराज की।
ಆಚಾರ್ಯ ನೂರೆಂಟು ಪುಣ್ಯಸಾಗರ ಮುನಿ ಮಹಾರಾಜ ಕಿ.
ಈಗ ದ್ರವ್ಯ ಸಂಗ್ರಹದೊಳಗೆ ನೇಮಿಚಂದ್ರ ಸಿದ್ಧಾರ್ಥ ಚಕ್ರವರ್ತಿ ದ್ರವ್ಯ ಸಂಗ್ರಹವನ್ನು ಭಾಳ ಸಣ್ಣ ಗ್ರಂಥ ಇದ್ದರೂ ಕೂಡ ಪ್ರಾಕೃತ ಭಾಷೆಯಲ್ಲಿದೆ, ಭಾಳ ಚೆನ್ನಾಗಿದೆ. ಎಲ್ಲ ಮಕ್ಕಳು ಕೂಡ ಇದನ್ನು ಕೇಳ್ಬೋದು. ಇದರೊಳಗೆ ಐವತ್ತ್ಮೂರು ಗಾಥೆಗಳನ್ನು ಹೇಳ್ಯಾರ. ಏಳು ತತ್ವ, ಆರು ದ್ರವ್ಯ, ಒಂಬತ್ತು ಪದಾರ್ಥ, ಪುಣ್ಯ ಪಾಪ, ಪಂಚ ಪರಮೇಷ್ಠಿದು ಧ್ಯಾನದ ಬಗ್ಗೆ ಭಾಳ ಚೆನ್ನಾಗಿ ತಿಳಿಸಿಕೊಟ್ಟಾರು. ಈ ಗ್ರಂಥವನ್ನು ಮೈಸೂರೊಳಗೆ ಎಲ್ಲರಿಗೂ ಈ ಭಾಳ ಚೆನ್ನಾಗಿ ಅಧ್ಯಯನ ಮಾಡಬೇಕು. ಯಾಕಂತಂದ್ರೆ ಈ ದ್ರವ್ಯ ಸಂಗ್ರಹವನ್ನು ನಾವು ಕಲಿತು ಬಿಟ್ರೆ ಆ ದ್ರವ್ಯದ ಬಗ್ಗೆ ಎಲ್ಲ ತಿಳ್ಕೊಂಡಂಗಾಗ್ತದೆ. ಈಗ ಜನವರ ವಸಹೇಣ ಅಂತ ಹೇಳ್ತಾರೆ. ಅಂದ್ರೆ ಜನವರ ಗಣಧರ ಪರಮೇಷ್ಠಿಗಳು, ಜನವರ ತೀರ್ಥಂಕರರು, ವೃಷಭ ದೇವರು, ಇವರಿಗೆ ಜನವರ ವಸಹೇಣ ಅಂತ ಹೇಳ್ತಾರೆ. ಇವರು ಜನ ಅಂತಂದ್ರೆ ನಾಲ್ಕು ಕರ ಕಷಗಳನ್ನು ಗೆದ್ದವರು, ನಾಲ್ಕು ಕಷಗಳನ್ನು ನಾಶ ಮಾಡಿಕೊಂಡವರು, ಅದಕ್ಕೆ ಜಿನವರ ಅಂತ ಹೇಳ್ತಾರೆ. ಜಿನವರ ವೃಷಭ ಅಂತಂದ್ರೆ ಶ್ರೇಷ್ಠವಾದಂಥದ್ದು, ಉತ್ತಮವಾದಂಥದ್ದು, ಒಳ್ಳೆಯದು, ಉತ್ತಮ ಅಂತಂದ್ರೆ ಅವ್ರಿಗೆ ತೀರ್ಥಂಕರ ಅಂತ ಹೇಳ್ತಾರಲ್ಲ, ನಾಮಕರಣ ಮಾಡ್ತಾರಲ್ಲ, ಅವ್ರಿಗೆ ಪರಮಾತ್ಮ ಅಂತ ಹೇಳ್ತಾರೆ. ಅವರು ಸಕಲ ಪರಮಾತ್ಮರು. ಯಾರು? ವೃಷಭ ದೇವರು. ಜೀವ ಅಲ್ಲಿ ಸಂಧಿ ಹೊಡಿಬೇಕು, ಹೊಡೆದಾಗ ಅಲ್ಲಿ ಮ ಇರ್ತದಲ್ಲ, ಅಲ್ಲಿ ಅ ಉಚ್ಚಾರಣೆ ಮಾಡಬೇಕು, ಅಜೀವ ಅಂತ ತಗೋಬೇಕು. ಏನು ತಗೋಬೇಕಲ್ಲಿ? ಜೀವ, ಅಜೀವ. ಹ್ಞೂ, ಇವು ಎರಡೂ ಶಬ್ದ ಏನಿದೆ ಅಲ್ಲ ಪ್ರಾಕೃತ ಭಾಷೆಯಲ್ಲಿ ಇದೆ. ಕನ್ನಡದಾಗ ಜೀವ ಅಂತ ಹೇಳ್ತೇವೆ, ಅಜೀವ ಅಂತ ಹೇಳ್ತೇವೆ. ದೌವಂ ಅಂದ್ರೆ ದೌವಂ ಶಬ್ದ ಏನೈತೆ ನಪುಸಕ ಇದೆ. ಆ ನಪುಸಕ ಶಬ್ದ ಇರೋದ್ರಿಂದ ಅಲ್ಲಿ ದ್ರವ್ಯಗಳನ್ನು ತಗೊಂಡಾರೆ. ಎಷ್ಟು ದ್ರವ್ಯ ಅದಾವಲ್ಲೇ? ಆರು ದ್ರವ್ಯಗಳನ್ನು ತಿಳ್ಕೊಳ್ಬೇಕು. ನಿತ್ಯಟ್ಟಂ ಹೇಳಿದ್ದಾರು. ಹಾಂ, ದೇವಿಂದ ವಿಂದ ಒಂದಂ ಅಂದ್ರೆ ದೇವತೆಗಳ ಸಮೂಹದಿಂದ ಎಷ್ಟು ಮಂದಿ ದೇವತೆಗಳು ಅದಾರ? ಒಂದು ನೂರು ಮಂದಿ. ಅವ್ರು ನೂರು ಜನ ತೀರ್ಥಂಕರರಿಗೆ ನಮಸ್ಕಾರ ಮಾಡ್ತಾರೆ, ಅವ್ರ ಗುಣಗಳಿಗೆ ನಮಸ್ಕಾರ ಮಾಡ್ತಾರೆ. ವಂದನೀಯರಾದರವರು. ತಮ್ ಅವರಿಗೆ ಸೌವದ ಯಾವಾಗಲೂ, ಶಿರಸ ಅಂದ್ರೆ ಮಸ್ತಕ ಬಾಗಿಸಿ ಅಥವಾ ತಲೆ ಬಾಗಿಸಿ, ಒಂದೇ ಅಂದ್ರೆ ವಂದಿಸುತ್ತೇನೆ, ಅವರ ಗುಣಗಳಿಗೆ ನಾನು ನಮಸ್ಕಾರ ಮಾಡುತ್ತೇನೆ ಅಂತ ತಿಳ್ಕೊಳ್ಬೇಕು. ಯಾಕಂದ್ರೆ ಜೀವ ಅಜೀವ ಐತಲ್ಲ, ಇದು ಒಂದು ಜಾತಿ ಸಂಬಂಧ ತಗೋಬೇಕು. ಜಾತಿ ಒಳಗೆ ತಗೊಂಡಾಗ ಅಲ್ಲಿ ದ್ರವ್ಯ ಆರು ಸಂಖ್ಯೆ ಬರ್ತಾವೆ, ಅದನ್ನಿಲ್ಲ. ಆಮೇಲೆ ದ್ರವ್ಯದ ಸಂಖ್ಯೆ ನಾವು ತಗೊಂಡಾಗ ಅನಂತ ಅನಂತ ದ್ರವ್ಯಗಳು ಬರ್ತಾವೆ. ಹೀಗಾಗಿ ಇಲ್ಲಿ ದ್ರವ್ಯದ ಸಂಖ್ಯೆಯನ್ನು ನಾವು ಸಂಗ್ರಹ, ದ್ರವ್ಯ ಸಂಗ್ರಹ ಅಂದರೆ ಸಂಗ್ರಹ ಮಾಡೋದು. ಏನು ಮಾಡೋದು? ಸಂಗ್ರಹ ಮಾಡೋದು. ಹೀಗಾಗಿ ನಾವೆಲ್ಲರೂ ಆ ದ್ರವ್ಯ ಸಂಗ್ರಹವನ್ನು ಈಗಾಗಲೇ ಮಂಗಲಾಚರಣದಲ್ಲಿ ನಾವು ನಮಸ್ಕಾರ ಮಾಡ್ತೀವಿ. ಆ ಅಲ್ಲಿ ನಾಲ್ಕನೇ ಗುಣಸ್ಥಾನದಿಂದ ಹಿಡ್ಕೊಂಡು ನಾವು ಹದಿನಾಲ್ಕನೇ ಗುಣಸ್ಥಾನದವರೆಗೂ ಕೂಡ ನಾವು ಏನು ಮಾಡ್ತೀವಿ? ಸಮ್ಯಕ್ತ್ವದ ವರ್ಣನೆ ಮಾಡ್ತೇವೆ. ಏನು ವರ್ಣನೆ ಮಾಡ್ತೀವಿ? ಸಮ್ಯಕ್ತ್ವದ. ಅಂದರೆ ಸಮ್ಯಕ್ತ್ವ ಶಬ್ದ ಯಾಕೆ ತಗೊಂಡ್ವಿ ಅಂತಂದ್ರೆ ಇಲ್ಲಿ ನಾಲ್ಕನೇ ಗುಣಸ್ಥಾನದೊಳಗೂ ಸಮ್ಯಕ್ತ್ವ ಇರ್ತದೆ. ಮತ್ತು ಇನ್ನೂ ಸಮ್ಯಕ್ತ್ವ ಯಾಕೆ ತಗೊಂಡ್ವಿ ಅಂತಂದ್ರೆ ಐದು ಆರು ಅಲ್ಲಿ ಕೂಡ ಸೈಮ ಸೈಮ ಸಂಯಮ ಮುನಿ ಮಹಾರಾಜರು ಇರ್ತಾರೋ. ಹಿಂಗೆ ಹದಿನಾಲ್ಕನೇ ಗುಣಸ್ಥಾನದಾಗ ಯಾಕೆ ತಗೊಂಡ್ವಿ ಹದಿಮೂರು ಅಂದ್ರೆ ಕ್ಷಾಯಿಕ ಸಮ್ಯಕ್ತ್ವದ ಅಪೇಕ್ಷೆಯಿಂದ ನಾವು ತಗೊಂಡಿರ್ತೇವೆ. ಹೀಗಾಗಿ ಅಲ್ಲಿ ಗುಣಸ್ಥಾನಗಳನ್ನು ಕೂಡ ವರ್ಣನೆ ಮಾಡಿರ್ತಾರೆ. ಹೀಗಾಗಿ ನಾವು ಜಿನವರ ಅಂದರೆ ತೀರ್ಥಂಕರರು, ಪರಮಾತ್ಮ ಋಷಭದೇವರು ಜೀವ ಮತ್ತು ಅಜೀವ ದ್ರವ್ಯಗಳನ್ನು ನಿರೂಪಿಸಿದ್ದಾರೆ. ಅಂದ್ರೆ ಅವರಿಗೆ ನಾವು ನೇಮಿಚಂದ್ರ ಸಿದ್ಧಾಂತ ದೇವರು ಅವ್ರಿಗೆ ಏನು ಮಾಡ್ಯಾರು? ನಮಸ್ಕಾರ ಮಾಡ್ಯಾರ. ಯಾವ ಥರ ನಮಸ್ಕಾರ ನಮಸ್ಕಾರ ಮಾಡ್ಯಾರ ಅವರು? ಹಾಂ, ಸೊ ಅವರಿಗೆ ತಲೆ ಬಾಗಿಸಿ ಅನಾದಿ ಕಾಲದಿಂದಲೂ ಕೂಡ ಅನಂತ ಕಾಲದವರೆಗೆ ಶಾಶ್ವತ ಇರ್ತಾವೆ. ಏನು ಶಾಶ್ವತ ಇರ್ತಾವೆ? ದ್ರವ್ಯಗಳು. ಇಲ್ಲಿ ದ್ರವ್ಯ ಸಂಗ್ರಹದೊಳಗೆ ಮಂಗಳಾಚರಣದೊಳಗೆ ಏನು ವಿಸ್ತಾರ ಮಾಡ್ಯಾರಪ್ಪ ಅಂದ್ರೆ ಜೀವ ಮತ್ತು ಅಜೀವ ಇವೆರಡು ಅನಾದಿ ಕಾಲದಿಂದಲೂ ಅದಾವೆ. ಯಾವಾಗಿಂದ ಅದಾವು? ಅನಾದಿ ಕಾಲದಿಂದ ಅದಾವು. ಅದಕ್ಕಾಗಿ ನಾವು ಅಲ್ಲಿ ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಯರು ಅಲ್ಲಿ ಆರು ದ್ರವ್ಯಗಳನ್ನು ಹೇಳ್ಯಾರು. ನೀವು ಹೇಳಬೇಕು ಜೀವದ್ರವ್ಯ, ಪುದ್ಗಲ ದ್ರವ್ಯ, ಧರ್ಮದ್ರವ್ಯ, ಅಧರ್ಮ ದ್ರವ್ಯ, ಆಕಾಶ ದ್ರವ್ಯ, ಕಾಲದ್ರವ್ಯ. ಈ ರೀತಿಯಾಗಿ ಜೀವದ್ರವ್ಯವನ್ನು ಬಿಟ್ಟು ಉಳಿದ ದ್ರವ್ಯಗಳು ಅವರಿಗೆ ಪಂಚಾಸ್ತಿಕಾಯಗಳನ್ನು ತಿಳಿಸಿರ್ತಾರೆ. ಅದಕ್ಕಾಗಿ ಮುಂದೆ ವರ್ಣನೆ ಮಾಡ್ತೇನೆ. ನಿಮ್ಗೆ ಒಂದು ನೂರು ಮಂದಿ ಇಂದ್ರಗಳನ್ನು ಹೇಳಿದ್ದೆ ನಾನು. ಎಷ್ಟು ಮಂದಿಗೆ? ಹಾಂ ಹೇಳಿ. ಭವನಾಲಿಯ ಚಾಲೀಸಾ ಯಂತರ ದೇವಾಣಿ ಹೋಂತಿ ಬತ್ತೀಸಾ ಕಪ್ಪಾಮರ ಚೌಬೀಸಾ ಚಂದ ಸೂರು ನರೋ ತಿರಿಯೋ. ಭವನವಾಸಿಗಳಲ್ಲಿ ನಲವತ್ತು ಇಂದ್ರರು, ಇವಂತರ್ವಾಸಿಯಲ್ಲಿ ಮೂವತ್ತೆರಡು ಇಂದ್ರರು, ಕಲ್ಪವಾಸಿಗಳಲ್ಲಿ ಇಪ್ಪತ್ನಾಲ್ಕು ಮಂದಿ ಇಂದ್ರರು, ಜ್ಯೋತಿಷ್ಕರಲ್ಲಿ ಎರಡು ಸೂರ್ಯ ಚಂದ್ರ, ಮನುಷ್ಯರಲ್ಲಿ ಒಂದು ಚಕ್ರವರ್ತಿ, ತಿರ್ಯಂಚಗತಿಗಳಲ್ಲಿ ಒಂದು ಸಿಂಹ. ಇವನು ಎಲ್ಲವನ್ನು ಗಣಿತ ಮಾಡಿದ್ರೆ ನಲವತ್ತು, ಮೂವತ್ತೆರಡು, ಇಪ್ಪತ್ನಾಲ್ಕು, ಎರಡು, ಒಂದು, ಒಂದು, ಎಷ್ಟಾದವು? ಒಂದು ನೂರು ಇಂದ್ರಗಳು ಬಂದು ಯಾರಿಗೆ ನಮಸ್ಕಾರ ಮಾಡ್ತಾರವರು? ವೃಷಭ ದೇವರಿಗೆ ನಮಸ್ಕಾರ ಮಾಡ್ತಾರೆ. ಒಂದು ನೂರು ಮಂದಿ ಇಂದ್ರಗಳು ಬಂದು ಅದು ಮೂರು ಲೋಕದಲ್ಲಿರುವಂಥ ಎಲ್ಲ ಜೀವಿಗಳು ಆ ನನಗೂ ಗುಣ ಬರಲಿ ಅಂತ ತಿಳ್ಕೊಂಡು ಅವರು ನಮಸ್ಕಾರ ಮಾಡ್ತಾರೆ. ಹೀಗಾಗಿ ನಿಮಗೆ ಭಾಳ ಚೆನ್ನಾಗಿ ತಿಳಿಸಿ ಹೇಳಿದೆ, ನೀವು ನೆನಪಿಟ್ಟುಕೊಳ್ಬೇಕು. ಜೀವ ಜೀವಮ ದೌವಂ ಅಂದರೆ ಜೀವ ಅಜೀವ ಎರಡು ದ್ರವ್ಯಗಳು ಇರ್ತಾವೆ. ಎಷ್ಟು ದ್ರವ್ಯಗಳು? ಹ್ಞೂ, ಈ ಮಂಗಳಾಚರಣದಲ್ಲಿ ದ್ರವ್ಯ ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಶಾಶ್ವತವಾಗಿ ವಸ್ತುಗಳೇ ದ್ರವ್ಯಗಳು. ದ್ರವ್ಯದ ಲಕ್ಷಣ ಅಂದ್ರೇನು?
ಸತ್ ದ್ರವ್ಯ ಲಕ್ಷಣ ಎಂಬಂತೆ ಶಾಶ್ವತವಾಗಿದೆ. ಅಂದ್ರೆ ದ್ರವ್ಯದ ಲಕ್ಷಣ ಉತ್ಪಾದ, ದ್ರವ, ವ್ಯಯ. ಎಷ್ಟಿದಾವು? ಇವು ಮೂರು. ಅಂದ್ರೆ ಧ್ರುವಂ ಯುಕ್ತ ಸತ್ತಂ ಅಂದ್ರೆ ವಸ್ತು ಉತ್ಪಾದ ವ್ಯಯ ಇವು ಗುಣಗಳಿಂದ ಕೂಡಿಕೊಂಡಿರ್ತಾವೆ. ಅದಕ್ಕೆ ದ್ರವ್ಯನೂ ಅಂತಾರೋ, ಅದಕ್ಕೆ ಸತ್ಯನೂ ಅಂತಾರೆ. ವಸ್ತುವಿನಲ್ಲಿ ಹೊಸ ಹೊಸ ಬದಲಾವಣೆ ಆಗುತ್ತಾ ಇರುತ್ತದೆ, ಅದಕ್ಕೆ ಉತ್ಪಾದ ಅಂತ ಹೇಳ್ತಾರೆ. ಹೌದನಿಲ್ಲ? ಒಂದು ಉದಾಹರಣೆ ಕೊಡಬೇಕಾದ್ರೆ ಚಿನ್ನದ ಗಟ್ಟಿಯಿಂದ ಅದು ಹೆಂಗಿರ್ತೈತಿ? ಚಿನ್ನ ಬೆಳ್ಳಗಿರ್ತೈತಿ ಏನು ಬಂಗಾರ ಇರ್ತೈತಿ? ಅದು ಹಾಂ ಬಂಗಾರ ಇರ್ತೈತಿ ಚಿನ್ನದ. ಅದು ಏನಾಗ್ತೈತಿ? ಆ ಚಿನ್ನನ ತಗೊಂಡು ನಾವು ಒಂದು ಉಂಗುರ ಮಾಡ್ತೇವೆ, ಅದೇನಾಯ್ತು? ಉತ್ಪಾದ ಆಯಿತು. ಮತ್ತು ಉತ್ಪಾದದಿಂದ ಉಂಗುರವನ್ನು ಅದನ್ನು ಅದನ್ನು ಏನು ಮಾಡ್ತೀವಿ ನಾವು? ಕರಗಿಸ್ಬಿಡ್ತೇವೆ, ವ್ಯಯ ಆಯಿತು. ಮತ್ತು ಅದನ್ನು ತಗೊಂಡು ಮತ್ತೆ ನಾವೇನು ಮಾಡ್ತೀವಿ? ಉತ್ಪಾದ ಮಾಡ್ತೀವಿ. ಇದಕ್ಕಂತಾರೆ ಧ್ರುವತ್ವ. ಏನಂತಾರೆ ಇದಕ್ಕೆ? ಧ್ರುವತ್ವ ಅಂತ ಹೇಳ್ತಾರೋ. ಹೀಗಾಗಿ ನಾವು ಎಲ್ಲ ತೀರ್ಥಂಕರರು ನಮಗೆ ಭೇದ ಭಾವ ಮಾಡಿಲ್ಲ, ಎಲ್ಲ ತೀರ್ಥಂಕರು ನಮಗೆ ಒಂದೇ ಥರ ಉಪದೇಶ ಹೇಳ್ಯಾರು. ಹಂಗೆ ಎಲ್ಲ ಶ್ರಾವಕರು ಆ ತೀರ್ಥಂಕರ ವಾಣಿಯನ್ನು ಕೇಳಬೇಕು. ಎಲ್ಲ ಜೀವಿಗಳು ತೀರ್ಥಂಕರು ಹೆಂಗೆ ಹೇಳ್ತಾರಲ್ಲ ಹಂಗೆ ಕೇಳಿದ್ರೆ ನಿಮ್ಗೆಲ್ಲರಿಗೂ ದ್ರವ್ಯ ಸಂಗ್ರಹ ಸ್ವಾರ್ಥಕ್ಕಾಗ್ತೈತಿ, ಇಲ್ಲ ಅಂದ್ರೆ ಅನ್ಯಥಾ ಸ್ವಾರ್ಥಕ್ಕೆ ಆಗೋದಿಲ್ಲ. ಅದಕ್ಕೆ ಅದರೊಳಗೆ ಯಾರೂ ಭೇದ ಭಾವ ಮಾಡಿಲ್ಲ, ಎಲ್ಲರದು ದಿವ್ಯಧ್ವನಿ. ಅದು ನಾಲ್ಕು ಸಲ ಬೀಳ್ತೈತಿ ದಿವ್ಯಧ್ವನಿ, ಮೂರು ಸಲನೂ ಬೀಳ್ಬೋದು ದಿವ್ಯಧ್ವನಿ. ನಿಮ್ಗೆ ದಿವ್ಯಧ್ವನಿ ಎರಡು ಸಲ ಬೀಳ್ತೈತಿಲ್ಲ, ಅದು ಸಮವಸರಣದೊಳಗೆ ನೋಡೋಂಥ ಶಕ್ತಿ ಇರ್ತದೆ. ಜೀವ ದ್ರವ್ಯ, ದ್ರವ್ಯಕ್ಕೆ ನೋಡುವ ತಿಳಿಯುವ ಚೇತನ ಶಕ್ತಿ ಇದೆಯೋ ಅದಕ್ಕೇನಂತಾರೋ? ನನ್ನ ನೋಡಾಕತ್ತೀರಿ, ನನ್ನ ತಿಳಿಯಾಕತ್ತೀರಿ, ನನ್ನ ಕಡೆ ಲಕ್ಷ ಕೊಡಾಕತ್ತೀರಿ, ನೀವು ಕಲಿಯಾಕತ್ತೀರಿ, ಇದಕ್ಕೇನಂತಾರೋ ಜೀವದ್ರವ್ಯ. ಹೌದಿಲ್ಲ? ಯಾವ ದ್ರವ್ಯಕ್ಕೆ ನೋಡುವ ತಿಳಿಯುವ ಚೇತನ ಶಕ್ತಿ ಇಲ್ಲವೋ ಅಜೀವ. ಈಗೆಲ್ಲ ನಿಮ್ಮ ಎದುರಿಗೆ ಅಜೀವ ಅದಾವಲ್ಲ ಇವೆಲ್ಲ ದ್ರವ್ಯಗಳು, ಅದು ನೋಡುವಂಥ ಶಕ್ತಿನೂ ಇಲ್ಲ, ನಾವು ತಿಳಿಯುವಂಥದ್ದು ಜಡ ದ್ರವ್ಯ, ಅದು ಪುದ್ಗಲ ದ್ರವ್ಯ. ಅದು ಆ ಪುದ್ಗಲ ದ್ರವ್ಯದೊಳಗೆ ಅಜೀವ ದ್ರವ್ಯ ಅಂತ ಹೇಳ್ತಾರೆ. ನಿನ್ನ ಈ ಜೀವದ್ರವ್ಯ, ಅಜೀವ ದ್ರವ್ಯ, ಪುದ್ಗಲ ದ್ರವ್ಯ, ಧರ್ಮದ್ರವ್ಯ, ಅಧರ್ಮ ದ್ರವ್ಯ, ಆಕಾಶ ದ್ರವ್ಯ, ಕಾಲ ದ್ರವ್ಯ, ಈ ರೀತಿಯಾಗಿ ಚಿಂತನೆ ಮಾಡಬೇಕು. ಸಂಸಾರ ಅಂದ್ರೆ ಮೋಕ್ಷ, ಇವು ಜೀವತತ್ವ ಅದಾವ. ಏನದ ಇವು? ಹಾಂ, ಸಂಸಾರದೊಳಗೂ ಜೀವಿದೆ, ಮೋಕ್ಷದೊಳಗೂ ಜೀವಿದೆ. ಇದಕ್ಕೆ ಇನ್ನೊಂದು ವಿಷಯ ಪ್ರಧಾನವಾಗಿರುತ್ತದೆ, ಮುಖ್ಯವಾಗಿರುತ್ತದೆ. ಜೀವತತ್ವದ ವರ್ಣನೆ ಏನು ಶುರು ಮಾಡ್ತಾರೋ, ಜ್ಞಾನ ದರ್ಶನ ಎಂಬ ಚೇತನ ಗುಣಗಳು ಸ್ವಾಭಾವಿಕವಾಗಿರುವುದು, ಅದು ಆತ್ಮ ಎನಿಸಿಕೊಳ್ಳುತ್ತದೆ. ಆತ್ಮ ಹಲನ ಚಲನ ಮಾಡೋದಕ್ಕೆ, ತ್ರಸ ಜೀವಿ ಇರೋದಕ್ಕೆ ಆತ್ಮ ಎನಿಸಿಕೊಳ್ಳುತ್ತದೆ. ಆದರೂ ಸಂಸಾರ ಅವಸ್ಥೆಯಲ್ಲಿ ಪ್ರಾಣವನ್ನು ಧರಿಸುವುದರಿಂದ ಜೀವ ಎನಿಸಿಕೊಳ್ಳುತ್ತದೆ. ಪ್ರಾಣ ಬರ್ತಾನೆ ನಿಮಗೆಲ್ಲರಿಗೂ, ಶ್ವಾಸೋಚ್ಛ್ವಾಸ ಅದಿ ಇರ್ತಲ್ಲ, ಅದಕ್ಕೆ ಪ್ರಾಣ ಅಂತ ಹೇಳ್ತಾರೆ. ಅದಕ್ಕೆ ಏನಂತಾರೆ? ಜೀವ ಎನಿಸಿಕೊಳ್ಳುತ್ತದೆ. ಜೀವದ ಸ್ವಭಾವ ಏನಿರ್ತದೆ? ಜೀವತ್ವವಾಗುತ್ತದೆ. ಏನಾಗುತ್ತದೆ? ಜೀವತ್ವ. ಇನ್ನು ಜೀವತ್ವದ ಕಲೆ ಅಂದ್ರೆ ಏನು? ಜೀವತತ್ವವನ್ನು ಕೇಳು ಅಂದ್ರೆ ಜೀವ ಏಳು ತತ್ವವನ್ನು ಕೇಳಬೇಕು. ಏಳು ಏಳು ತತ್ವವನ್ನು ಕೇಳಿದ್ರೆ ಯಾರು ಕೇಳ್ತಾರೆ ಏಳು ತತ್ವವನ್ನು? ಭವ್ಯ ಜೀವಿಗಳು. ಯಾರು ಕೇಳ್ತಾರ ಅವನ್ನ? ಭವ್ಯ ಜೀವಿಗಳು ಏಳು ತತ್ವವನ್ನು ಕೇಳ್ತಾರೆ.
ಅಭವ್ಯ ಜೀವಿಗಳು ಏಳು ತತ್ವವನ್ನು ಕೇಳೋದಿಲ್ಲ. ಹೀಗಾಗಿ ನಿಮಗೆ ಮಂಗಲಾಚರಣದಲ್ಲಿ ಬಹಳ ಸಮಯ ತಗೊಳ್ಳೋದಿಲ್ಲ. ಮುಂದೆ ನಿಮಗೆ ಚೆನ್ನಾಗಿ ಅದರಲ್ಲಿ ಎರಡು ದ್ರವ್ಯಗಳನ್ನು ಹೇಳಿರ್ತಾರೆ. ಮುಖ್ಯವಾಗಿ ಜೀವದ್ರವ್ಯ, ಅಜೀವದ್ರವ್ಯ. ತಿಳಿತಲ್ಲ ನಿಮಗೆಲ್ಲರಿಗೂ? ಈ ಮಂಗಲಾಚರಣದಲ್ಲಿ ಅಜೀವದ್ರವ್ಯಗಳನ್ನು ತಿಳಿಸಿಕೊಟ್ಟು ಆದಿನಾಥರು ಅವರಿಗೆ ಆಚಾರ್ಯ ನೇಮಿಚಂದ್ರ ಸಿದ್ಧಾಂತ ದೇವರರು ಅವರಿಗೆ ನಮಸ್ಕಾರವನ್ನು ಮಾಡ್ತಾರೆ. ಮೂರು ಆವರ್ತ ಮಾಡಿ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೋ ಅವರು. ಈಗ ಮುಂದೆ ಜೀವ ಸಂಬಂಧಿ ಒಂಬತ್ತು ಅಧಿಕಾರಗಳನ್ನು ಹೇಳ್ತಾರೆ. ಎಷ್ಟು ಅಧಿಕಾರಗಳು? ಒಂಬತ್ತು.